ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ನಾವು ಈ ರೀತಿ ಬೇಡಿಕೆಯನ್ನು ಇಟ್ಟಿದ್ದೀವಿ. ಎರಡು ಸಾವಿರ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದು ಸಾಲಿನಲ್ಲಿ ಪ್ರಧಾನಮಂತ್ರಿ ಕೃಷಿ ಫಸಲ್ ಬಿಮಾ ಯೋಜನೆಯಲ್ಲಿ ಈಗಾಗಲೇ ಏನು ಬೆಳೆಗಳಿಗೆ ರೈತರು ನೋಂದಣಿ ಮಾಡಿದ್ದರು, ಅದರಲ್ಲಿ ಅರ್ಧದಷ್ಟು ರೈತರ ಖಾತೆಗೆ ಹಣವನ್ನು ಜಮಾ ಮಾಡಲಾಗಿದೆ. ಇನ್ನೂ ಉಳಿದ ಅರ್ಧ ಹಣವನ್ನು ಇನ್ನೂ ರೈತರ ಖಾತೆಗೆ ಜಮಾ ಆಗಿಲ್ಲ. ಅದನ್ನು ಒಂದು ವಾರದಲ್ಲಿ ಕೂಡಲೇ ಹಣವನ್ನು ಆಯಾ ಸಂಬಂಧಪಟ್ಟ ರೈತರ ಖಾತೆಗೆ ಜಮಾ ಆಗಬೇಕು. ಒಂದು ಇಲ್ಲ ಜಿಲ್ಲಾಧಿಕಾರಿಗಳು ಇದರ ಬಗ್ಗೆ ಕ್ರಮವನ್ನು ತೆಗೆದುಕೊಳ್ಳಬೇಕು. ಇಲ್ಲದಿದ್ದಲ್ಲಿ ಮತ್ತೆ ರೈತರಿಗೆ ಹೋರಾಟ ಮಾಡಲು ಹೋರಾಟ ಮಾಡುವ ಹಾಗೆ ಮಾಡಬಾರದು. ಎರಡನೇದಾಗಿ, ತೊಗರಿ ಮಂಡಳಿ ಈಗ ಎಷ್ಟೋ ವರ್ಷ ಆಗಿದೆ, ಆದರೂ ನಿಷ್ಕ್ರಿಯವಾಗಿದೆ ತೊಗರಿ ಮಂಡಳಿ. ಅದಕ್ಕೆ ಸಾವಿರ ಕೋಟಿ ರೂಪಾಯಿಯನ್ನು ಆವರ್ತಿ ನಿಧಿ ಘೋಷಿಸಿ ಈಗ ಏನು ರೈತರು ಬೆಳೆಯುತ್ತಿದ್ದಾರೆ, ಬೇಳೆಕಾಳುಗಳಾದ ತೊಗರಿ ಆಗಿರ್ಬೋದು, ಹೆಸರು, ಉದ್ದು ಇವೆಲ್ಲವನ್ನು ಬೇಳೆ ಮಾಡಿ ಮಾರಾಟ ಮಾಡಲಿಕ್ಕೆ ಅನುಕೂಲ ಆಗುತ್ತದೆ. ಈಗಾಗಲೇ ತೊಗರಿಗೆ ಜಿ ಜ ಜಿ ಟ್ಯಾಗ್ ಸಿಕ್ಕಿದೆ, ಅದಕ್ಕಾಗಿ ನೂರು ಕೋಟಿ ರೂಪಾಯಿ ಆವರ್ತಿ ನಿಧಿ ಘೋಷಿಸಬೇಕು. ಇದಲ್ಲದೆ ಈಗಾಗಲೇ ಹೋದ ವರ್ಷ ಈ ವರ್ಷ ಈಗ ತೊಗರಿ ಎರಡು ಎಂಟು ಸಾವಿರ ರೂಪಾಯಿ ರೇಟನ್ನು ಧಾರಣೆಯನ್ನು ಫಿಕ್ಸ್ ಮಾಡಿದ್ದಾರೆ. ಏಳು ಸಾವಿರ ನಾಲ್ಕುನೂರ ಐವತ್ತು ರೂಪಾಯಿ ರಾಜ್ಯ ಕೇಂದ್ರ ಸರ್ಕಾರ ಹಾಗೂ ನಾಲ್ಕುನೂರ ಐವತ್ತು ರಾಜ್ಯ ಸರ್ಕಾರವನ್ನು ಕೇವಲ ವಿ ಎಸ್ ಎಸ್ ಅನ್ನು ಈ ಕೆ ಈ ಸಂಘದಿಂದ ರೈತರನ್ನು ಕೇವಲ ನಲವತ್ತು ಕ್ವಿಂಟಲ್ ಖರೀದಿ ಮಾಡಿದ್ದಾರೆ. ಈಗ ರೈತ ಈಗ ಕೇವಲ ಆರು ಸಾವಿರದಿಂದ ಆರು ಸಾವಿರ ಐದುನೂರು ರೂಪಾಯಿ ಧಾರಣೆ ಕುಸಿದಿದೆ. ಇದರಲ್ಲಿ ಸಾಕಷ್ಟು ರೈತರು ಇನ್ನೂ ತೊಗರಿಯನ್ನು ಮಾರಾಟ ಮಾಡಿಲ್ಲ, ಸಂಕಷ್ಟಕ್ಕೆ ಈಡಾಗಿದ್ದಾರೆ. ಈಗಲೂ ಸಹಿತ ಮಳೆಯಾಗಿ ಬೆಳೆಗಳು ಕೆಲವು ಹಾನಿ ಆಗ್ತಾ ಇದೆ. ಇದರ ಬಗ್ಗೆ ಇದರ ಬಗ್ಗೆ ಕೃಷಿ ಅಧಿಕಾರಿಗಳು ಸರ್ಕಾರಕ್ಕೆ ವರದಿಯನ್ನು ಸಲ್ಲಿಸಬೇಕು. ಆಮೇಲೆ ರೈತ ಸಂಪರ್ಕ ಕೇಂದ್ರಗಳಲ್ಲಿ ತಾಡಪತ್ರೆಯನ್ನು ಕೊಡ್ತಾ ಇದ್ದಾರೆ, ಅದನ್ನು ಒಂದು ಸಾವಿರ ರೂಪಾಯಿಗೆ ಕೊಡಬೇಕು. ಹಾಗೂ ಕಬ್ಬಿನ ಕಬ್ಬಿನಗೆ ಕಬ್ಬಿನ ರೈತರಿಗೆ ಎರಡುನೂರು ರೂಪಾಯಿಯನ್ನು ಸಹಾಯಧನವಾಗಿ ಸರ್ಕಾರ ಅದನ್ನು ಪರಿಗಣಿಸಬೇಕು. ಸ್ಪ್ರಿಂಕ್ಲರ್ ಪೈಪನ್ನು ಸಹ ಎರಡು ಸಾವಿರ ರೂಪಾಯಿಯಲ್ಲಿ ಒದಗಿಸಬೇಕು. ಇದಲ್ಲದೆ ವಿದ್ಯುತ್ ಪರಿವರ್ತಕ ಏನು ಟ್ರಾನ್ಸ್ಫರ್ಗಳಿ ಟ್ರಾನ್ಸ್ಫಾರ್ಮರ್ಗಳಿವೆ, ಸುಟ್ಟು ಹೋದಾಗ ಸರ್ಕಾರವೇ ಈಗಾಗಲೇ ಅದನ್ನು ಎಪ್ಪತ್ತೆರಡು ಗಂಟೆಗಳಲ್ಲಿ ಕೂಡಿಸಬೇಕೆಂದು ಒಂದು ಹೇಳಿ ಆದೇಶವನ್ನು ಈಗಾಗಲೇ ಕೊಡ್ತಿದ್ದಾರೆ. ಆದರೂ ಅದನ್ನು ಪಾಲನೆ ಆಗ್ತಾ ಇಲ್ಲ. ಕೆಲವರು ಇಪ್ಪತ್ತು ಸಾವಿರ ಹತ್ತು ಸಾವಿರ ರೂಪಾಯಿಯನ್ನು ತೆಗೆದುಕೊಂಡು ಆ ಟ್ರಾನ್ಸ್ಫಾರ್ಮನ್ನು ಕೊಡ್ತಾ ಇದ್ದಾರೆ. ಸರ್ಕಾರ ಇದರ ಬಗ್ಗೆ ಗಮನ ಹರಿಸಬೇಕು.
ಕರೆಂಟ್ ಏನದ್ರಿ, from morning six A M to up to six P M ತನಕ ಫುಲ್ ಕರೆಂಟ್ ಕೊಡ್ಬೇಕು, ತ್ರೀ ಫೇಸ. ಆಮೇಲೆ ಒಂದು ಸಿಂಗಲ್ ಫೇಸ್ ಏನದ ರಾತ್ರಿ ರೈತರಿಗೆ ಕೊಡಬೇಕು. ಅಲ್ಲಿ ಹೊಲದೊಳಗೆ ಮನೆ ಜೋಪಡಿ ಇವ, ಅದ್ರ ಸಲುವಾಗಿ ದಯಮಾಡಿ ಗೌರ್ಮೆಂಟ್ದವ್ರು ಇದು ಕನ್ಸಿಡರ್ ಮಾಡಬೇಕಾಗಿ ನಾನು ವಿನಂತಿ ಮಾಡ್ಕೋತೀನಿ ಮುಖ್ಯಮಂತ್ರಿಗಳಲ್ಲಿ.